ಸ್ನೇಹಿತರೆ ನಮಸ್ಕಾರ. ಇನ್ನು ಈ ಬಂದಳಿಕೆಗೆ ಬಾಂಧವ ನಗರ, ಬಾಂಧವಪುರ ಅಂತ ಹಿಂದಿನ ಕಾಲದಲ್ಲಿ ಶಾಸನಗಳಲ್ಲಿ ಇದನ್ನ ಕರೀತಾ ಇದ್ರು. ಹಿಂದಿನ ಒಂದು ಕನ್ನಡಿಗರ ಒಂದು ಸಮಾಜದ ಒಂದು ಚಿತ್ರಣವನ್ನು ಇಲ್ಲಿ ದಾಖಲೆ ಮಾಡಿದ್ದಾರೆ. ಚಕ್ರಬಂಧವನ್ನ ಇಲ್ಲಿ ಕೆತ್ತಿದ್ದಾರೆ. ಇದೊಂಥರ ತುಂಬಾ ಮಿಸ್ಟ್ರಿ ಅನ್ನಿಸ್ತಾ ಇದೆ. ತುಂಬಾ ಒಂದು ವಿಸ್ಮಯಕಾರಿಯಾದ ಒಂದು ಶಾಸನ ಇದು. ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ನಿಮ್ಮನ್ನ ಕರ್ಕೊಂಡ್ ಬಂದಿದ್ದೀನಿ ಬಂದಳಿಕೆ ಅನ್ನೋ ಒಂದು ಸ್ಥಳಕ್ಕೆ. ಈ ಬಂದಳಿಕೆ ಇರೋದು ಇವತ್ತಿನ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ. ಇನ್ನು ಈ ಬಂದಳಿಕೆಗೆ ಬಾಂಧವ ನಗರ, ಬಾಂಧವಪುರ ಅಂತ ಹಿಂದಿನ ಕಾಲದಲ್ಲಿ ಶಾಸನಗಳಲ್ಲಿ ಇದನ್ನ ಕರೀತಾ ಇದ್ರು. ಇಲ್ಲಿ ಸಾಕಷ್ಟು ಬಂದು ಜೈನ ಮತ್ತು ಶಾಕ್ತ ಪರಂಪರೆಯ ಸಾಕಷ್ಟು ದೇಗುಲಗಳಿದೆ. ಅದರಲ್ಲಿ ನಾವಿವಾಗ ನಿಂತ್ಕೊಂಡಿರೋದು ಒಂದು ಜಿನ ಮಂದಿರ, ಅಂದ್ರೆ ಜೈನರ ಒಂದು ದೇಗುಲ. ಸೊ ಈ ದೇಗುಲದ ಇತಿಹಾಸ ಏನು ಅಂದ್ರೆ, ಇದನ್ನ ಒಂಬೈನೂರ ಹದಿನೈದು ಅಥವಾ ಒಂಬೈನೂರ ಹದಿನೆಂಟರ ಇಸ್ವಿಯ ಒಂದು ಆಸುಪಾಸಿನಲ್ಲಿ, ಅಂದ್ರೆ ನಮ್ಮ ರಾಷ್ಟ್ರಕೂಟರ ಪ್ರಖ್ಯಾತ ದೊರೆ ಅಮೋಘ ವರ್ಷ ನೃಪತುಂಗನ ಬಗ್ಗೆ ನೀವೆಲ್ಲ ಕೇಳಿರ್ತೀರ. ಕಾವೇರಿಯಿಂದ ಮಾ ಗೋದಾವರಿ ವರಮಿದ್ದ ನಾಡದ kannada ದೇಶದೊಳ್ಳಂತ kannada ನಾಡಿನ ಹಿಂದಿನ ಒಂದು ಎಲ್ಲೆ ಅಥವಾ ಹಿಂದಿನ ಒಂದು kannada ನಾಡು ಎಲ್ಲಿಯವರೆಗೂ ಹರಡ್ಕೊಂಡಿತ್ತು ಅನ್ನೋದನ್ನ ಮೊದಲ ಬಾರಿಗೆ ದಾಖಲೆ ಮಾಡಿದಂತಹ ಅಮೋಘ ವರ್ಷ ಇರ್ತಾನಲ್ಲ, ಅವನ ನಂತರ ಬಂದಂತಹ ರಾಷ್ಟ್ರಕೂಟರ ಅತಿ ಪ್ರಖ್ಯಾತ ದೊರೆಯೇ ಎರಡನೇ ಕೃಷ್ಣ. ಸುಮಾರು ಐವತ್ತು ವರ್ಷಗಳ ಒಂದು ಆಳ್ವಿಕೆಯನ್ನ ಕೂಡ ಇವನು ಮಾಡಿರ್ತಾನೆ. ಇವನ ಕಾಲದಲ್ಲೇ ಈ ಒಂದು ದೇಗುಲ ಕೂಡ ಕಟ್ಟಲಾಗಿದೆ. ಇದನ್ನ ಕಟ್ಟಿಸಿದ್ದು ಯಾರು ಅಂದ್ರೆ ಜಕ್ಕಬ್ಬೆ ಅನ್ನೋ ಒಂದು ಹೆಣ್ಣು. ಇನ್ನು ಹದಿಮೂರನೇ ಶತಮಾನದ ಸುಮಾರಿಗೆ ಈ ದೇಗುಲವನ್ನ ಬೊಪ್ಪಸೆಟ್ಟಿ ಅನ್ನುವ ಒಬ್ಬ ವ್ಯಾಪಾರಿ ಜೀರ್ಣೋದ್ಧಾರ ಮಾಡಿರ್ತಾನೆ. ಸೊ ಇದು ರಾಷ್ಟ್ರಕೂಟರ ಮತ್ತೆ ಕಲ್ಯಾಣ ಚಾಲುಕ್ಯರ ಒಂದು ವಾಸ್ತುಶೈಲಿಯನ್ನು ನೋಡ್ಬೋದು. ಹಾಗೂ ಇದು ಪ್ರಮುಖವಾಗಿ ಜೈನರ ಒಂದು ಧಾರ್ಮಿಕ ಕ್ಷೇತ್ರ ಕೂಡ ಹೌದು. ಹಾಗೂ ಹಿಂದೆ ಇದೊಂದು ತುಂಬಾ ವ್ಯಾಪಾರಿ, ದೊಡ್ಡ ಒಂದು ವ್ಯಾಪಾರಿ ಸ್ಥಳ ಕೂಡ ಆಗಿತ್ತು. ಆ ಒಂದು ಸ್ಥಳದ ಮುಂದೆ ನಿಂತಿದ್ದೀವಿ. ಬನ್ನಿ ಮುಂದೆ ಹೋಗೋಣ. ಸ್ನೇಹಿತರೆ, ಈ ದೇಗುಲದ ಒಂದು ಹೊರಭಿತ್ತಿಯನ್ನು ನೀವು ನೋಡ್ಬೋದು. ಹಿಂದಿನ ಒಂದು ಕನ್ನಡಿಗರ ಒಂದು ಸಮಾಜದ ಒಂದು ಚಿತ್ರಣವನ್ನು ಇಲ್ಲಿ ದಾಖಲೆ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, ಹಿಂದಿನ ಒಂದು ಕನ್ನಡತಿಯರು ಮಾಡ್ತಿದ್ದಂತ ಒಂದು ಕುಣಿತದ ಒಂದು ಉಬ್ಬು ಶಿಲ್ಪ, ಹಾಗೆ ಹಿಂದೆ ನಮ್ಮವರು ಬಳಸ್ತಾ ಇದ್ದಂತಹ ಒಂದು ಏನು ತಬಲದ ಒಂದು ಬೇರೆ ಬೇರೆ ರೀತಿಯ ವಾದ್ಯದ ಒಂದು ಉಪಕರಣಗಳಲ್ಲಿ ತಬಲವನ್ನು ಕೂಡ ಇಲ್ಲಿ ಕೆತ್ತಿದ್ದಾರೆ. ಹಾಗೆ ಅಲ್ಲೂ ಮತ್ತೆ ನೋಡ್ಬೋದು, ಕನ್ನಡಿಗರ ಒಂದು ಕುಣಿತವನ್ನ ಇಲ್ಲೂ ಕೂಡ ದಾಖಲೆ ಮಾಡಲಾಗಿದೆ. ಇದು ಹೊರಗಿನ ಒಂದು ಉಬ್ಬು ಶಿಲ್ಪ. ಸ್ನೇಹಿತರೆ, ಈ ಒಂದು ಹೊರಭಿತ್ತಿಯನ್ನ ನೋಡಿದ ನಂತರ ನೀವು ಒಳಗೆ ಬಂದ್ರೆ ಇಲ್ಲೊಂದು ತೆರೆದ ಮಂಟಪ ಕಾಣುತ್ತೆ ನಿಮಗೆ. ಇದೆಲ್ಲ ರಾಷ್ಟ್ರಕೂಟರ ಕಾಲದ ಒಂದು ವಾಸ್ತುಶೈಲಿಯ ಒಂದು ತೆರೆದ ಮಂಟಪ ಇದು. ನೀವು ಇಲ್ಲಿ ನೋಡ್ಬೋದು, ಸುತ್ತಲೂ ನಾಲ್ಕು ಕಡೆ ಕೂಡ ಇದು ಈ ಮಂಟಪ ತೆರೆದುಕೊಂಡಿದೆ. ಇನ್ನು ಇದೇ ದೇಗುಲದ ಒಳಗಡೆ ನೀವು ನೋಡಿದ್ರೆ ಇದು ಶಾಂತಿನಾಥ ಬಸದಿ ಅಂತ ಕೂಡ ಕರೀತಾರೆ. ಸೊ ಈ ಒಂದು ಶಾಂತಿನಾಥ ಬಸದಿಯಲ್ಲಿ ಜೈನರ ಪ್ರಮುಖ ತೀರ್ಥಂಕರಲ್ಲಿ ಒಬ್ಬನಾದ ಶಾಂತಿನಾಥನಿಗಾಗಿ ಇದು ಮೀಸಲಾಗಿ ಕಟ್ಟಿರುವಂತಹ ಒಂದು ದೇಗುಲ ಇದು. ಇದ್ರ ಒಳಗಡೆ ನಿಮ್ಗೆ ಇದು ಕಾಣುತ್ತೆ, ಆದ್ರೆ ಇವತ್ತು ದುರದೃಷ್ಟ ಈ ಒಂದು ದೇಗುಲವನ್ನು ಬಾಗಿಲು ಹಾಕಿದ್ದಾರೆ, ಹಾಗಾಗಿ ಇದ್ರ ಒಳಗಡೆ ನಾನು ತೋರ್ಸಕ್ಕಾಗಿಲ್ಲ. ಇನ್ನು ನೀವಿಲ್ಲಿ ಸಾಕಷ್ಟು kannada ಶಾಸನಗಳನ್ನ ಕೂಡ ನೋಡ್ಬೋದು. ಇಲ್ಲಿ ಬಂದು ನೋಡಿ, ಇದು ಕನ್ನಡದ ಒಂದು ಲಿಪಿಯನ್ನ ಹೋಲ್ತಿರೋ ಕಾರಣ ಇದು ಕಲ್ಯಾಣದ ಚಾಲುಕ್ಯರ ಕಾಲದಲ್ಲಿ ಹಾಕಿರೋ ಶಾಸನ ಕೂಡ ಇರಬಹುದು. ಮತ್ತೆ ಇಲ್ಲಿ ನೋಡ್ಬೋದು, ಚಕ್ರಬಂಧವನ್ನ ಇಲ್ಲಿ ಕೆತ್ತಿದ್ದಾರೆ. ಇದೊಂಥರ ತುಂಬಾ ಮಿಸ್ಟ್ರಿ ಅನಿಸ್ತಾ ಇದೆ, ತುಂಬಾ ಒಂದು ವಿಸ್ಮಯಕಾರಿಯಾದ ಒಂದು ಶಾಸನ ಇದು. ಇದ್ರ ಬಗ್ಗೆ ಇತಿಹಾಸಕಾರರಿಗೆ ತಿಳಿಸಿ ಸಾಕಷ್ಟು ಮಾಹಿತಿಯನ್ನು ಇದ್ರ ಬಗ್ಗೆ ಪಡಿಬೇಕಾಗಿದೆ. ಸ್ನೇಹಿತರೆ ನೋಡ್ಬೋದು, ಈ ಒಂದು ತೆರೆದ ಮಂಟಪ ಎಷ್ಟು ಸುಂದರವಾದ ಒಂದು ವಿನ್ಯಾಸವನ್ನು ಒಳಗೊಂಡಿದೆ ಅಂತ ನೀವು ಸುತ್ತ ನೋಡ್ಬೋದು. ಹಿಂದೆ ಕುತ್ಕೊಳ್ಳೋಕೆ ಅಂತ ಕೂಡ ಜಾಗವನ್ನು ಕೂಡ ಮಾಡಿದ್ದಾರೆ ಇಲ್ಲಿ. ಸೊ ಸ್ಥಳೀಯವಾಗಿ ಬಂದಂಥ ವ್ಯಾಪಾರಿಗಳಿರ್ಬೋದು ಅಥವಾ ಏನು ಭಕ್ತರುಗಳು ಯಾರು ಬರ್ತಿದ್ರು ಅವ್ರಿಗೆ ಕುತ್ಕೊಳ್ಳೋ ಒಂದು ವ್ಯವಸ್ಥೆ ಕೂಡ ಇಲ್ಲಿ ಮಾಡಲಾಗಿದೆ. ಸೊ ಇದ್ರ ಜೊತೆಗೆ ನಾನೀಗಾಗಲೇ ನಿಮಗೆ ಈ ಒಂದು ಚಕ್ರಬಂಧವನ್ನು ತೋರಿಸಿದೆ. ಇಲ್ಲಿ ಸಾಕಷ್ಟು ಚಕ್ರಬಂಧವನ್ನು ಇಲ್ಲಿ ಕೊರೆದಿದ್ದಾರೆ. ಮತ್ತೆ ಇಲ್ಲಿ ಬಾಗಿಲುವಾಡದ ಒಂದು ಲಾಲಟದ ಮೇಲೆ ನಿಮಗೆ ಹಂಸ ಪಕ್ಷಿಗಳು ಇರುವಂತಹ ಒಂದು ಕೆತ್ತನೆ ಕೂಡ ಇಲ್ಲಿ ಸುಂದರವಾಗಿ ಕೆತ್ತಿದ್ದಾರೆ. ನೀವು ಅದನ್ನು ಕಣ್ತುಂಬ್ಕೋಬಹುದು ಇಲ್ಲಿ. ಇಲ್ಲಿ ನೋಡಿ, ಬಾಗಿಲುವಾಡದ ಮೇಲ್ಗಡೆಗೆ ಈ ಒಂದು ಹಂಸ ಪಕ್ಷಿಯ ಚಿತ್ರಣವನ್ನ ಇಲ್ಲಿ ಕೆತ್ತಿದ್ದಾರೆ. ಸೊ ಇದಾಗಿತ್ತು ಶಾಂತಿನಾಥ ಬಸದಿಯ ಒಂದಷ್ಟು ಮಾಹಿತಿ. ಇಲ್ಲಿ ಶಾಂತಿನಾಥ ಬಸದಿಯಲ್ಲದೆ ತ್ರಿಮೂರ್ತಿ ನಾರಾಯಣ ದೇವಾಲಯ, ಸಹಸ್ರಲಿಂಗ ದೇವಾಲಯ ಮತ್ತು ಸೋಮೇಶ್ವರ ದೇವಾಲಯ, ಹೀಗೆ ಮತ್ತೆ ಅನೇಕ ದೇವಾಲಯಗಳು ಕೂಡ ಇಲ್ಲಿದೆ. ಇನ್ನು ನಾವು ಅವುಗಳನ್ನ ಕೂಡ ನೋಡೋಣ. ನೀವಿಲ್ಲಿ ನೋಡ್ಬೋದು, ಇಲ್ಲಿ ಸಾಕಷ್ಟು ಒಂದು ಹಳೆ ಕಾಲದ ದೇಗುಲಗಳ ಒಂದು ಪಳವಳಿಕೆಗಳು ಈಗಲೂ ಕಾಣುತ್ತೆ. ಅಷ್ಟೇ ಅಲ್ಲದೆ ಇಲ್ಲಿ ನೋಡ್ಬೋದು ಕೋಟೆಯ ಬಾಗಿಲುಗಳು, ಹೀಗೆ ಸಾಕಷ್ಟು ಅವಶೇಷಗಳು ಇಲ್ಲಿದೆ. ಸೊ ಹಾಗಾಗಿ ಈ ಒಂದು ಬಂದಳಿಕೆ ಹಿಂದಿನ ಕಾಲದಿಂದನೂ ಕೂಡ ಇದೊಂದು ಪ್ರಮುಖ ವ್ಯಾಪಾರಿ ಮತ್ತು ಧಾರ್ಮಿಕ ಕ್ಷೇತ್ರ ಆಗಿತ್ತು ಅಂತ ತಿಳಿಯುತ್ತೆ. ನೀವು ಇನ್ನೂ ಮುಂದಕ್ಕೆ ಹೋದರೆ ನಿಮ್ಗೆ ಇಲ್ಲೊಂದು ಮತ್ತೊಂದು ಅಚ್ಚರಿಯ ಗುಡಿ ಕಾಣುತ್ತೆ. ಈ ಗುಡಿಯ ಹೆಸರು ಸೋಮೇಶ್ವರ ಗುಡಿ ಅಂತ. ಇದಕ್ಕೆ ಮತ್ತೊಂದು ಹೆಸರು ಕೂಡ ಇದೆ, ಅದೇನೆಂದರೆ ಬೋಪೇಶ್ವರ ಗುಡಿ ಅಂತ. ಇದನ್ನು ಬೋಪಶೆಟ್ಟಿ ಅನ್ನುವ ಒಬ್ಬ ವ್ಯಕ್ತಿ ಇದನ್ನು ಕಟ್ಸಿರ್ತಾನೆ ಹದಿಮೂರನೇ ಶತಮಾನದ ಸುಮಾರಿಗೆ. ಹಾಗಾಗಿ ಇದನ್ನು ಬೋಪೇಶ್ವರ ಗುಡಿ ಅಂತ ಕೂಡ ಕರೀತಾರೆ. ಇಲ್ಲೂ ಕೂಡ ಕಲ್ಯಾಣದ ಚಾಲುಕ್ಯರ ವಾಸ್ತುಶೈಲಿಯ ಪ್ರಭಾವವು ತುಂಬ ದಟ್ಟವಾಗಿ ಕಾಣುತ್ತೆ. ಇನ್ನು ನೀವು ಇಲ್ಲಿ ನೋಡ್ಬೋದು, ಕರ್ನಾಟಕದ ಒಂದು ಉಬ್ಬು ಶಿಲ್ಪಗಳಲ್ಲಿ ಒಂದು ಅತ್ಯಂತ ರಮಣೀಯ ದೃಶ್ಯ ಇದು. ಯಾಕೆಂದ್ರೆ ನೀವು ರಾಮಾಯಣ ಮಹಾಭಾರತದ ಒಂದು ಪ್ಯಾನೆಲ್ನ ಇಲ್ಲಿ ನೋಡಿ ಎಷ್ಟು ಸೂಕ್ಷ್ಮವಾಗಿ ಕೆತ್ತಿದ್ದಾರೆ.
ಇನ್ನು ಇದ್ರ ಪಕ್ಕದಲ್ಲೇ ನೀವು ನೋಡಿದ್ರೆ ಈ ಒಂದು ದೇಗುಲದ ಒಂದು ಬಾಗಿಲವಾಡ ಏನಿದೆ ಅದರದ್ದು ಲಾಲಟದ ಮೇಲೆ ಬಂದು ಗಜಲಕ್ಷ್ಮಿಯ ಒಂದು ಉಬ್ಬು ಶಿಲ್ಪ ಕೂಡ ಇದೆ. ಅಂದ್ರೆ ಗಜಲಕ್ಷ್ಮಿಯನ್ನು ಬಂದು ಒಂದು ಅದೃಷ್ಟದ ಸಂಕೇತ ಅನ್ನೋ ಒಂದು ಕಾರಣಕ್ಕೆ ಸಾಕಷ್ಟು ಗುಡಿಗಳಲ್ಲಿ ಈ ತರ ನಿರ್ಮಿಸ್ತಾ ಇದ್ರು. ಆ ಇದ್ರಲ್ಲಿ ನೀವು ನೋಡ್ಬೋದು. ಮತ್ತೆ ಈ ಒಂದು ಬಾಗಿಲವಾಡ ಕೂಡ ನೀವು ನೋಡ್ಬೋದು, ನಾಲ್ಕು ಲೇಯರ್ ಇದೆ ಇಲ್ಲಿ, ಎರಡು ಕಡೆನೂ ನೀವು ನೋಡ್ಬೋದು. ಇದ್ರ ಜೊತೆಗೆ ನೀವು ಇನ್ನೂ ಸ್ವಲ್ಪ ಮುಂದಕ್ಕೆ ಬಂದ್ರೆ ಇನ್ನೊಂದು ಈ ಒಂದು ಉಬ್ಬು ಶಿಲ್ಪಗಳನ್ನ ಕೂಡ ನೀವು ನೋಡ್ಬೋದು. ಈ ಉಬ್ಬು ಶಿಲ್ಪಗಳಲ್ಲಿ ನಿಮ್ಗೆ ಆ, ರಾಮಾಯಣದ ಆ ಕಡೆ ರಾಮಾಯಣದ ಕೆತ್ತಿದ್ರೆ ಈ ಕಡೆ ಮಹಾಭಾರತದ ಒಂದು ಉಬ್ಬು ಶಿಲ್ಪಗಳನ್ನ ತುಂಬಾ ಸೂಕ್ಷ್ಮವಾಗಿ ಕೆತ್ತಿದ್ದಾರೆ. ಆ ಕಡೆ ಸಾಕಷ್ಟು ಉಬ್ಬು ಶಿಲ್ಪಗಳು ಹಾಳಾಗೋಗಿದ್ವು, ಆದ್ರೆ ಇಲ್ಲಿ ನೀವು ನೋಡ್ಬೋದು ಎಲ್ಲ ಉಬ್ಬು ಶಿಲ್ಪಗಳು ತುಂಬಾ ನೈಜತೆಯಿಂದ ಕೂಡಿದೆ. ಆನೆಗಳ ಒಂದು ಸಾಲು ಕಾಣುತ್ತೆ, ಅದ್ರ ಮೇಲೆ ಮಕರದ ಸಾಲು, ಆಮೇಲೆ ಸಿಂಹದ ಸಾಲು, ಮತ್ತೆ ಅದ್ರ ಮೇಲೆ ಹೋದ್ರೆ ನಿಮ್ಗೆ ಅಲ್ಲ ಹಂಸ ಪಕ್ಷಿಯ ಸಾಲು, ಅದ್ರ ಮೇಲೆ ಹೋದ್ರೆ ನಿಮ್ಗೆ ವಿಷ್ಣುವಿನ ಬಂದು ಅವತಾರಗಳು, ಹೀಗೆ ಸಾಕಷ್ಟು ಒಂದು ಉಬ್ಬು ಶಿಲ್ಪಗಳನ್ನ ತುಂಬಾನೇ ಒಂದು ಸೂಕ್ಷ್ಮವಾಗಿ ಈ ಒಂದು ಸ್ಥಳದಲ್ಲಿ ಕೆತ್ತಿದ್ದಾರೆ. ಇದು ಕರ್ನಾಟಕದ ಒಂದು ಉಬ್ಬು ಶಿಲ್ಪಗಳಲ್ಲಿ ಒಂದು ತುಂಬಾ ರಮಣೀಯವಾದ ಒಂದು ಒಂದು ಪ್ಯಾನಲ್ ಇದು. ಯಾಕೆಂದ್ರೆ ಈ ಒಂದು ಉಬ್ಬು ಶಿಲ್ಪಗಳು ಅಷ್ಟು ನಾಜೂಕಾಗಿ ಕೆತ್ತಿದ್ದಾರೆ. ಇನ್ನು ಇನ್ನು ಈ ದೇಗುಲದ ಒಳಗಡೆನ ಭಾಗ ನಾನು ನಿಮ್ಗೆ ತೋರ್ಸೋದಕ್ಕಾಗಲ್ಲ, ಯಾಕೆಂದ್ರೆ ಇದು ಬಾಗ್ಲಾಕಿದೆ. ಬಟ್ ಈ ದೇಗುಲದ ಏನಾದ್ರೂ ಬಾಗ್ಲು ತೆಗ್ದಿದ್ರೆ ಈ ದೇಗುಲದ ಒಳಗಡೆ ಬಂದು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಿಸಿದಂತಹ ಬಂದು ಕಂಬಗಳು ಮತ್ತೆ ಶಿವನ ಒಂದು ವಿಗ್ರಹ ಪ್ರತಿಯೊಂದೂ ಇತ್ತು. ಆದ್ರೆ ಇದು ಬಾಗ್ಲಾಕಿರೋ ಕಾರಣ ಬಂದು ಏನು ತೋರಕ್ಕಾಗ್ತಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವೇನಾದ್ರು ಬಂದಳಿಕೆಗೆ ಅಂತ ಬಂದಾಗ ಖಂಡಿತವಾಗ್ಲೂ ಸಂಜೆ ಐದು ಗಂಟೆಗಿಂತ ಮುಂಚೆ ಬರೋದಕ್ಕೆ ಆದಷ್ಟು ಬೇಗ ಪ್ರಯತ್ನ ಪಡಿ. ಆ ಬಂದಾಗ ನೀವು ಇದನ್ನೆಲ್ಲ ಸಂಪೂರ್ಣವಾಗಿ ನೋಡ್ಬೋದು. ಇನ್ನು ಇದೇ ಸ್ಥಳದಲ್ಲಿ ನೀವು ನೋಡ್ಬೋದು, ಇಲ್ಲಿ ಸಾಕಷ್ಟು ಒಂದು ಏನು kannada ಶಾಸನಗಳು ಮತ್ತೆ ವೀರಗಲ್ಲುಗಳು ಇವೆಲ್ಲ ಸಾಕಷ್ಟು ವೀರಗಲ್ಲುಗಳನ್ನ ಹಾಗೆ ನಿಲ್ಲಿಸ್ಬಿಟ್ಟಿದ್ದಾರೆ. ಇವುಗಳನ್ನು ಕೂಡ ಇನ್ನೂ ಒಂದು ಸರಿಯಾದ ರೀತಿಯಲ್ಲಿ ಸಂರಕ್ಷಣೆ ಒಂದು ಮಾಡುವಂತ ಅಗತ್ಯ ಇದೆ. ಯಾಕೆಂದ್ರೆ ಇದು ನಮ್ಮ ಹಿರಿಯರ ಒಂದು ಕುರುಹುಗಳು. ನಮ್ಮ ಹಿರಿಯರನ್ನ ನಾವು ನಿಲ್ಸ್ಕೋಬೇಕಂದ್ರೆ ಅವ್ರು ಮಾಡಿದ ಕೆಲಸಗಳು, ಅವ್ರು ಮಾಡಿದ ಸಾಧನೆಗಳು, ಅವರು ಉಳಿಸೋದಂಥ ದಾಖಲೆಗಳು, ಇವನ್ನೆಲ್ಲ ಉಳಿಸ್ಕೊಳ್ಳೋದ್ರಿಂದನೇ ನಾವು ನಮ್ಮ ಹಿರಿಯರ ನೆನಪುಗಳನ್ನ ನಾವು ಉಳಿಸ್ಕೊಳ್ಳೋಕೆ ಸಾಧ್ಯ. ಸೊ ಹಾಗಾಗಿ ಸಂಬಂಧಪಟ್ಟ ಇಲಾಖೆಗೆ ನಾವು ಕೂಡ ಪ್ರಾರ್ಥನೆ ಮಾಡ್ಕೋತೀವಿ, ದಯವಿಟ್ಟು ಇಲ್ಲಿ ಇನ್ನೂ ಸಾಕಷ್ಟು ಉತ್ಖನನ ಆಗಿ ಈ ಪ್ರದೇಶದ ಬಗ್ಗೆ ಒಂದಷ್ಟು ಬೆಳಕು ಇನ್ನಷ್ಟು ಚೆಲ್ಲಿ ಅಂತ ನಾನು ಕೇಳ್ಕೊತೀನಿ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕರ್ನಾಟಕದ ಒಂದು ಐತಿಹಾಸಿಕ ಸ್ಥಳದ ಬಗ್ಗೆ, ಕೋಟೆ ಕೊತ್ತಲಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ. ಅಲ್ಲಿವರೆಗೂ ಜೈ ಕರ್ನಾಟಕ, ಜೈ ಭುವನೇಶ್ವರಿ.